ನಾನು ಆ್ಯಕ್ಚುಲಿ ಬ್ರೈನ್ ಹುಡ್ಕೊ ಬಂದೆ, ಬ್ರೈನ್ ಖಾಲಿ ಆಗಿದೆ ಅಂತಂದು. ಅಯ್ಯೋ ಹೆಂಗೋ ಕೆಳಗಡೆ ಬೀಳಲಿಲ್ಲ ಪುಣ್ಯಕ್ಕೆ. ನೀವು ಬಿಸಿತೀನಿ, ನನಗೆ ಆರೋಗ್ಯದೆ.
ನಮ್ಮದು ಎಲ್ಲ ನಾಟಿ ಸ್ಟೈಲು, ದೇಸಿ ಸ್ಟೈಲು. ಯಾವುದೇ ರೀತಿ ಹೊರ್ಗಡೆದಾಗಲಿ ನಾವು ಪರ್ಚೇಸ್ ಮಾಡೋದಿಲ್ಲ.
ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂತ ನಮ್ಮ ಕೊಳ್ಳೇಗಾಲದಲ್ಲಿ ಮಧ್ಯಾಹ್ನ ಒಂದು ಒಳ್ಳೆ ಊಟ ಮಾಡೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ ಜೈ ಭುವನೇಶ್ವರಿ ಸಿದ್ದಣ್ಣ ಮಿಲಿಟರಿ ಹೋಟ್ಲ್ ಅಂತ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಜಾಗ ಇದು. ಶುರುವಾಗಿ ಸುಮಾರು 35 ವರ್ಷ ಆಗಿದೆ. ಇಲ್ಲಿ ನಿಮಗೆ ಮಟನ್ ಪಲಾವು ಮತ್ತು ಈ ನಾಟಿ ಸ್ಟೈಲ್ ಐಟಮ್ಗಳು ಏನೇನು ಸಿಗುತ್ತಲ್ಲ, ಈ ಕೈಮಾ, ತಲೆ ಮಾಂಸ, ಬೋಟಿ ಇದೆಲ್ಲ ಸಿಗುತ್ತಂತೆ. ಹೋಗಿ ಓನರ್ನ ಮಾತಾಡ್ಸೋಣ, ಒಂದು ಜಾಗದ ಬಗ್ಗೆ ತಿಳ್ಕೊಂಡು ಇವರು ಫುಡ್ಸ್ನು ಕೂಡ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಸಿದ್ದಣ್ಣ ಮಿಲಿಟರಿ ಹೋಟ್ಲಲ್ಲಿ ಒಂದು ಒಳ್ಳೆ ಮಟನ್ ಪಲಾವ್ನ ತಿನ್ನೋಣ. ಎಸ್, ನಾವು ಜಾಗಕ್ಕೆ ಬಂದಿದ್ದೀವಿ. ಮಿಲಿಟ್ರಿ ಹೋಟ್ಲ್ ಅಂದರೆ ನಾವೊಂದು ವೈಬ್, ಒಂದು ಹಳೇ ಫೀಲಲ್ಲಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಜೊತೆಗೆ ಮಸಾಲ ಭರಿತವಾಗಿರುವಂಥ ಐಟಮ್ಸ್ ಸಿಗುತ್ತೆ. ಫಸ್ಟ್ ಆರ್ಡರ್ ಮಾಡೋಣ. ಅಣ್ಣ, ಏನೇನಿದೆಯಾ ಅಣ್ಣ?
Sir, mutton biryani, chicken biryani, kushka, ಬಿಸಿ ಮುದ್ದೆ, paratha, mutton fry, chicken fry, boti fry, egg boti fry, liver fry, sambar fish, ತಲೆಕಾಲು.
Okay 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 okay. ಇದು ಬ್ರೈನೆಲ್ಲ ಸಿಗಲ್ವಾ?
ಸರ್, ಬ್ರೈನ್ ಇದೆ.
ಓಕೆ, ನಮಗೆ ಒಂದು ಮಟನ್ ಪಲಾವ್ ಕೊಡಿ, ಎಗ್ ಬೋಟಿ ಫ್ರೈ ಕೊಡಿ, ಚಿಕನ್ ಫ್ರೈ, ಮಟನ್ ಫ್ರೈ ಯಾವ್ದು ಚೆನ್ನಾಗಿರುತ್ತೆ? ಚಿಕನ ಮಟನಾ?
ಸರ್, ಮಟನ್ ಫ್ರೈ ಚೆನ್ನಾಗಿದೆ.
ಮಟನ್ ಫ್ರೈ ಕೊಟ್ಬಿಡಿ. ಅದಾದಮೇಲೆ ಏನೇನು ಕೊಡ್ತೀರಾ?
Sir, mutton liver fry, chicken fry, chicken fry, ತಲೆ ಮಾಂಸ, ತಲೆ ಮಾಂಸ,
liver fry ಬೇಡ, ಆಲ್ರೆಡಿ ನಾನು ಬೋಟಿ ತೊಗೊಂಡಿರ್ತೀನಲ್ಲ. ಹಾಂ, ಚಿಕನ್ ಫ್ರೈ ಬೇಡ. ತಲೆ ಮಾಂಸ ಕೊಡಿ. ಅದು ಬಿಟ್ಟರೆ ಕೈಮಾ.
ಸಾಂಬಾರ್ ಫಿಶ್, ಕೈಮಾ ಇದೆ, ಕೈಮಾ.
ಹಾಂ, ಸಾಂಬಾರು ಫಿಶ್, ಕೈಮಾ. ಮತ್ತು ಇನ್ನೊಂದು ಐಟಮ್ ಯಾವುದಾದ್ರು ಮಟನ್ ಕುರ್ಮಾ ಇದೆಯಾ?
ಹಾಂ, ಮಟನ್ ಕುರ್ಮಾ, ಮಟನ್ ಚಾಪ್,
ಮಟನ್ ಕುರ್ಮಾ ಮತ್ತು ಬ್ರೈನು, ಇಷ್ಟು Item ಕೊಡಿ.
brain.
ಹ್ಞೂ, ಓಕೆನಾ? ಎಸ್, ಒಂದಷ್ಟು ಐಟಮ್ನ ಆರ್ಡರ್ ಮಾಡಿದ್ದೀನಿ. ಪಲಾವ್ ಹೇಳಿದ್ದೀನಿ, ಮಟನ್ ಪಲಾವ್ ಹೇಳಿದ್ದೀನಲ್ಲ, ಅವ್ರು ಹೇಳಿದ್ರಲ್ಲ. ಎಸ್, ಇಲ್ಲಿ ಫೇಮಸ್ ಬಂದು ಮಟನ್ ಪಲಾವ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಮಟನ್ ಪಲಾವ್ ಜೊತೆಗೆ ಒಂದಷ್ಟು ಐಟಮ್ನ ಆರ್ಡರ್ ಮಾಡಿದ್ದೀನಿ. ನಾವು ಆರ್ಡರ್ ಮಾಡಿರೋ ಐಟಮ್ ಎಲ್ಲ ಬಂದಿದೆ. ಏನಂತ ತೊಗೊಂಡಿದ್ದೀನಿ ಅಂತಂದರೆ, ಫಸ್ಟು ಇಲ್ಲಿಂದ ಹೋಗೋಣ. ಮಟನ್ ಕೈಮಾ, 2 ಕೈಮಾ ಕೊಟ್ಟಿದ್ದಾರೆ, ಆಫು. ಈ ಕಡೆ ಬಂದರೆ ಮಟನ್ ಕುರ್ಮಾ, ಇದು ಬೋಟಿ, ಎಗ್ ಬೋಟಿ ಫ್ರೈ. ಈ ಕಡೆ ಬಂದರೆ ಮಟನ್ ಫ್ರೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಂದರೆ ಮಟನ್ ಚಾಪ್ಸ್, ಚಾಪ್ಸ್ ಎಲ್ಲ ಪ್ರತಿಯೊಂದು ಮಿಕ್ಸ್ ಆಗಿರುವಂಥ ಒಂದು ಇದು. ಈ ಕಡೆ ಬಂದರೆ ತಲೆ ಮಾಂಸ, ಫೈನಲ್ ಆಗಿ ಬಿರಿಯಾನಿ. ಇನ್ನು ಮುದ್ದೆ ಮತ್ತು ಪರೋಟ ಮಿಸ್ಸಿಂಗು. ಆರ್ಡರ್ ಮಾಡೋಣ ತಿಂತ ತಿಂತ. ಫಸ್ಟ್ ನಾವು ಪಲಾವ್ ಬಿರಿಯಾನಿ ಅನ್ನೋದಕ್ಕಿಂತ ಪಲಾವ್ನ ಟ್ರೈ ಮಾಡೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಸರ್ ಕನಕರಾಜ್ ಅಂತ.
ಸಿದ್ದಣ್ಣ ಮಿಲ್ಟ್ರಿ ಹೋಟ್ಲು ಯಾವಾಗ ಶುರುವಾಗಿದ್ದು ಸರ್?
ಹೌದು ಸರ್. ಸರ್ 1991.
1991. ಯಾರು ಶುರು ಮಾಡಿದ್ದು?
ಹೌದು ಸರ್. ಸರ್ ನಮ್ಮ ದೊಡ್ಡಪ್ಪ ಅವರು.
ದೊಡ್ಡಪ್ಪವ್ರು ಶುರು ಮಾಡಿದ್ದು. ಓಕೆ, ಇವಾಗ ನೀವು ರನ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹೌದು ಸರ್.
ಫ್ಯಾಮಿಲಿ ಬಿಸ್ನೆಸ್ಸಾ?
ಹೌದು ಸರ್, ಖಂಡಿತ.
ಯಾರ್ಯಾರು ಕಿಚನೆಲ್ಲ ಯಾರು ನೋಡ್ಕೊತಾರೆ?
ಸರ್ ನಾನು, ನಮ್ಮ ಬ್ರದರು ಇಬ್ಬರು ನೋಡ್ಕೊಳ್ತೀವಿ.
ಹಾಂ, Cooking ಎಲ್ಲ ನಿಮ್ಮ ಬ್ರದರೇ ಕುಕ್ ಮಾಡ್ತಾರಾ?
ಹೌದು ಸರ್. ಹೌದು ಸರ್.
ಓಕೆ ಓಕೆ. ಮೊದಲು?
ಸರ್ ಮೊದಲು ಭಟ್ರಿದ್ರು, 35 ವರ್ಷ ಇದ್ದರು ಅವರು.
ಓಕೆ ಓಕೆ.
ಅವರು ನಮಗೆ ಹೇಳ್ಕೊಟ್ಟು ಈಗ ಅವ್ರಿಗೆ 65 ವರ್ಷ, ರಿಟೈರ್ಡ್ ತಗೊಂಡ್ರು ಅವರು, ಸೆಲ್ಫ್ ರಿಟೈರ್ಡ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು.
ಹಾಂ, ಓಕೆ ಓಕೆ. ಅವ್ರ ಕೆಲಸ ಎಲ್ಲ ಕಲಿತು ಮಾಡಿ ಹೇಳ್ಕೊಟ್ಟು ಈಗ ರಿಟೈರ್ಡ್ ತಗೊಂಡಿದ್ದಾರೆ.
ಹೌದು ಸರ್. ಹೌದು ಸರ್. ಹೌದು ಸರ್, 35 ವರ್ಷ ಆಗಿದೆ.
ಎಷ್ಟು ವರ್ಷ ಆಯಿತು ಅಂತ ಹೇಳಿದ್ರಿ? 35 ವರ್ಷ.
91.
1991. 35 ವರ್ಷ ಆಯಿತು. ಓಕೆ, ಏನು ಸ್ಪೆಷಲ್ ಸರ್ ನಿಮ್ಮ ಹೋಟ್ಲಲ್ಲಿ?
ಸರ್ ಬೋಟಿ fry, mutton pulao, chicken fry, mutton chops, kurma, Sambar ಮೀನು ಅಂದರೆ ತುಂಬ ಇಷ್ಟಪಡ್ತಾರೆ.
Okay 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 okay. ಸಾಂಬಾರು ಮೀನನ್ನು ತುಂಬ ಇಷ್ಟಪಡ್ತಾರೆ. ಅದು ಬಿಟ್ಟರೆ?
ತಲೆ ಮಾಂಸ, brain, mutton fry, chicken kurma, chicken chops, chicken dry, ಇಷ್ಟು ಐಟಮ್ ಇದೆ.
Okay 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 okay, ಎಲ್ಲ ಸಿಗುತ್ತೆ. ಮಿಲ್ಟ್ರಿ ಹೋಟೆಲ್ ಏನೇನು ಬೇಕೋ ಎಲ್ಲ ಸಿಗುತ್ತೆ.
ಹೌದು ಸರ್, ಎಲ್ಲ ಇದೆ ಸರ್.
ಇದು ಮಟನ್ ಪಲಾವ್ ಕೂಡ ತುಂಬ ಸ್ಪೆಷಲ್ ಅಂತ ಕೇಳಿದೆ.
ಹೌದು ಸರ್, ಖಂಡಿತ ಸರ್.
ಏನನ್ನು ಹೆಂಗಿರುತ್ತೆ ಸರ್ ಮಟನ್ ಪಲಾವ್? ಯಾವ ಥರ ವೈಟ್ ಪಲಾವಾ?
ಅದು ಮಟನ್ ಹೊಡಿಸೋದು ನಮ್ಮ ತಂದೆಯವರು.
ಓಕೆ
ಅದನ್ನು ನೋಡಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, 30-35 ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವರು ತುಂಬ ಚೆನ್ನಾಗಿ ಹೊಡಿಸ್ತಾರೆ ಮಟನ್ನ.
ಓಕೆ
ಚೂಸ್ ಮಾಡ್ತಾರೆ. ಪಲಾವ್ಗೆ ಎಳೆ ಮಟನು, ಕುರ್ಮಾಗೆ ಚಾಪ್ಸ್ಗೆ ಮೀಡಿಯಮ್ ಆಗಿರೋಂಥದ್ದು, ಜಾಸ್ತಿ ಬಲ್ತಿರಬಾರ್ದು, ಆಮೇಲೆ ಚರ್ಬಿಯಾಗಿ ಟೆಂಡರ್ ಆಗಿರಬೇಕು.
ಓಕೆ okay ಓಕೆ ಓಕೆ.
ಇದನ್ನೆಲ್ಲ ಆಯ್ಕೆ ಮಾಡೋದ್ರಿಂದ ನಮಗೆ ಐಟಮ್ ಚೆನ್ನಾಗಿ ಬರುತ್ತೆ ಇಲ್ಲಿ.
ಹ್ಞೂ, ಓಕೆ, ಎಕ್ಸ್ಪೀರಿಯನ್ಸ್ ಮ್ಯಾಟ್ರ್ ಆಗುತ್ತೆ.
ಮೇಯ್ನ್ ಅದು.
ಅವ್ರ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಇಲ್ಲಿ ಯಾವ ರೀತಿ ಅಂದರೆ ಬಿರಿಯಾನಿಗೆ ಯಾವ ರೀತಿ ಮಟನ್ ಬೇಕು, ಬಿರಿಯಾನಿಗೆ ಯಾವ್ದು ಬೇಕು, ಕೈಮಾಗೆ ಯಾವ್ದು ಬೇಕಂತ ಸೆಲೆಕ್ಟ್ ಮಾಡಿ ಮಾಡ್ಕೊಂಬರ್ತಾರೆ.
ಹೌದು ಸರ್, ಖಂಡಿತ. ಹೌದು ಸರ್, ಹೌದು. ಚೆನ್ನಾಗಿ ಚಾಯ್ಸ್ ಮಾಡ್ತಾರೆ ಮಟನ್ನ, ಐಟಮ್ ಚೆನ್ನಾಗಿ ಬರುತ್ತೆ. ಹೌದು ಸರ್. ಹೌದು ಸರ್.
ಡೈಲಿ ಎಲ್ಲಿ ನಿಮ್ಗೆ ಮಟನ್ ಇಲ್ಲೇ ಸಿಕ್ಬಿಡುತ್ತೆ ಲೋಕಲ್?
ಸರ್ 35 ವರ್ಷದಿಂದನೂ ಒಬ್ಬರ ಹತ್ರನೇ ಮಟನ್ ತಗೊಳ್ತಾ ಇರೋದು.
ಇಲ್ಲೇ ಕೊಳ್ಳೇಗಾಲದಲ್ಲೇ?
ಹೌದು ಸರ್. ಹೌದು
ಓಕೆ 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 ಓಕೆ. ಅದು ಬಿಟ್ಟರೆ ಇನ್ನೇನು ಸ್ಪೆಷಲ್ ಏನಿದೆ ಸರ್? ಅದು ಬಿಟ್ಟರೆ ಇದು ಸ್ಪೆಷಲ್ ಯೂನಿಕಾಗಿ ಏನು ಮಾಡಲ್ಲ ಅದು ಬಿಟ್ಟರೆ?
ಸರ್, ಇದೇ ಸ್ಪೆಷಲ್ಲು. ಇಲ್ಲ, ನಮ್ಮದು ಎಲ್ಲ ನಾಟಿ ಸ್ಟೈಲು, ದೇಸಿ ಸ್ಟೈಲು. ಯಾವುದೇ ರೀತಿ ಹೊರ್ಗಡೆದಾಗಲಿ ನಾವು ಪರ್ಚೇಸ್ ಮಾಡೋದಿಲ್ಲ.
ಓಕೆ, ಎಲ್ಲ ನಿಮ್ಮದೇ ಓನ್ ಮಸಾಲ?
ಮಸಾಲೆ ಐಟಮ್ಗಳೆಲ್ಲ ಇಲ್ಲೇ ಓನಾಗಿ ತಗೊಂಡು. ಹೌದು ಸರ್, ಹೌದು.
ಓಕೆ ಓಕೆ ಓಕೆ.
ಎಲ್ಲ ಇಲ್ಲೇ ಇದು ಮಾಡಿ, ಯಾವುದು ಬಣ್ಣ ಕಟ್ಟೋ ಅಂಥದ್ದು ನಾವು ಮಾಡೋದಿಲ್ಲ.
ಹಾಂ, ಓಕೆ. ಯಾವ್ದು ಕಲರ್ ಗಿಲ್ಲರ್ ಎಲ್ಲ ಟೇಸ್ಟಿಂಗ್ ಪೌಡ್ರ್ ಏನಿರಲ್ಲ.
ಯಾವುದೂ ಇಲ್ಲ ಸರ್, ಯಾವುದೂ ಇರೋದಿಲ್ಲ.
ಇದು ಮಟನ್ ಪಲಾವು ಅಂತ ಹೇಳಿದ್ರಲ್ಲ, ಎಷ್ಟು ಕಾಸ್ಟ್ ಒಂದು full?
ಹಾಂ ಸರ್, 200 sir.
200 full ಬರುತ್ತೆ. ಆಫ್ ಏನಾದ್ರು ಕೊಡ್ತೀರಾ?
120 sir.
120. Okay okay okay. ಇದರ ಟೈಮಿಂಗ್ಸು ಸರ್?
ಸರ್ ಬೆಳಿಗ್ಗೆ 10ರಿಂದ ನೈಟ್ 10 ತನಕ ಇರುತ್ತೆ ಸರ್.
ಓಕೆ, ಬೆಳಗ್ಗೆ 10ಇಂದ ನೈಟ್ 10.
ನೈಟ್ 10 ತನಕ ಇರುತ್ತೆ
ಪಲಾವ್ ಎಲ್ಲ ಎಷ್ಟು ಗಂಟೆ ಸಿಗುತ್ತೆ ಪಲಾವು, ಈ ಮುದ್ದೆ ಎಲ್ಲ?
ಸರ್. ಪಲಾವ್ 2 ಐಟಮ್ ಮಾಡ್ತೀವಿ ನಾವು.
ಓಕೆ
ಫಸ್ಟ್ ಟ್ರಿಪ್ಪು 1ರಿಂದ 2 ಗಂಟೆ ಖಾಲಿ ಆದರೆ ಇನ್ನೊಂದು ಟ್ರಿಪ್ ಹಾಕ್ತೀವಿ ಸರ್.
ಓಕೆ.
2 ಟ್ರಿಪ್ ಮಾಡ್ತೀವಿ.
ಅಂದರೆ ಡೈಲಿ ಮಟನ್ ಪಲಾವ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಸರ್, ಡೈಲಿ ಇರುತ್ತೆ.
ಚಿಕನ್ ಪಲಾವ್ ಸಿಗುತ್ತಾ?
ಚಿಕನ್ ಪಲಾವ್ ಇದೆ.
ಚಿಕನ್ ಪಲಾವ್ ಇದೆ. 10 ಗಂಟೆಗೆ ಬಂದು
ಏನಿದೆ ಐಟಮು ನಾವು ಏನು ಬೋರ್ಡಲ್ಲಿ ಹಾಕಿದ್ದೀವಿ ಅಷ್ಟು ಐಟಮ್ ಡೈಲಿ ಇದ್ದೇ ಇರುತ್ತೆ.
ಡೈಲಿ ಇದ್ದೇ ಇರುತ್ತೆ. ಬೆಳಗ್ಗೆ 10 ಗಂಟೆಗೆ ಬಂದರೆ 10 ಗಂಟೆಯಿಂದಲೇ ನಿಮಗೆ ಮುದ್ದೆ ಗಿದ್ದೆ ಎಲ್ಲ ಸಿಕ್ಬಿಡುತ್ತೆ, ಎಲ್ಲ ಸಿಕ್ಬಿಡುತ್ತೆ.
10 to 10 sir, 10 to 10 ಇದೆ
ಇದು ಯಾವ ಜಾಗದಲ್ಲಿ ಬರುತ್ತೆ sir location?
sir. Rajkumar road, bus stand ಪಕ್ಕ, Vishnuvardhan road, bus stand ಪಕ್ಕನೇ ಇರೋದು, B mart ಆಪೋಸಿಟು.
Okay Okay, bus stand, Kollegala bus stand ಪಕ್ಕ.
ಹೌದು ಸರ್,
ಇನ್ನು ಯಾವುದಿದೆ? ಬಿ ಮಾರ್ಟಾ?
B mart opposite
Okay, Google location ಏನೋ ಸಿಗುತ್ತಾ?
ಸರ್. ಇಲ್ಲ, ಗೂಗಲಲ್ಲಿ ಹಾಕಿಲ್ಲ.
ಭುವನೇಶ್ವರಿ, ಜೈ ಭುವನೇಶ್ವರಿ ಸಿದ್ದಣ್ಣ military hotel ಅಂತ ಹಾಕ್ಬೇಕಲ್ಲ, ಬರೀ Siddanna military hotel?
Siddanna military hotel ಸಾಕು ಸರ್.
ಭುವನೇಶ್ವರಿ ಅಂತ ಏನಕ್ಕೆ ಹಾಕಿದ್ದೀರಾ?
ಸರ್, ಭುವನೇಶ್ವರಿಲಿ ನಾವು ಇದ್ದಿದ್ದು, ಅದು ಜೈ ಭುವನೇಶ್ವರಿ ಬಾರ್ ಅಂತ ಇತ್ತು, ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಇದ್ವು.
Okay ಓಕೆ
ಆ ಭುವನೇಶ್ವರಿ ನಾವು ಕಂಟಿನ್ಯೂ ಮಾಡಿದ್ದೀವಿ ತಾಯಿ ಹೆಸರನ್ನ ಅಂತ.
okay, first ಬಾರ್ ಶುರು ಮಾಡಿ ಅದಾದಮೇಲೆ ಮಿಲ್ಟ್ರಿ ಹೋಟ್ಲ್ ಶಿಫ್ಟ್ ಆದಾಗ ಆ ಹೆಸರನ್ನ ಬಿಡಬಾರ್ದು ಅಂತ ಜೈ ಭುವನೇಶ್ವರಿ ಸಿದ್ದಣ್ಣ military hotel ಅಂತ.
ಹೌದು ಸರ್, 27 ವರ್ಷ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲೇ ಇದ್ದಿದ್ದು ನಮ್ಮ ತಂದೆಯವರು ಸರ್.
ಓಕೆ, ಸಿದ್ದಣ್ಣ ಅಂದರೆ ಯಾರು? ನಿಮ್ಮ ತಂದೆಯವರು, ಅವರ ಹೆಸರಲ್ಲೇ ರನ್ ಮಾಡ್ಕೊಂಬರ್ತೀರ.
ಹೌದು ಸರ್, ಹೌದು.
Okay, thank you sir.
Thank you sir, thank you.
ಎಲ್ಲ ಸೈಡ್ಗೆ ಇಟ್ಬಿಟ್ಟು ಜಸ್ಟ್ ಪಲಾವ್ ಟ್ರೈ ಮಾಡೋಣ. ಸಿಕ್ಕಾಪಟ್ಟೆ ಫೇಮಸ್ ಅಂತ ಹೇಳಿದರು. ಹಾಫ್ ತೊಗೊಂಡಿದ್ದೀನಿ, ಫುಲ್ ತಿನ್ನೋಕ್ಕಾಗಲ್ಲ, ಕಂಟಿನ್ಯೂಸ್ ಶೂಟ್ ಇರುತ್ತಲ್ಲ, ತಿನ್ನೋದು ತುಂಬ ಕಷ್ಟ ಆಗುತ್ತೆ. ಹಾಗೆ ಸ್ವಲ್ಪ ಪೀಸ್ ಜೊತೆಗೆ ಪೀಸು ಇರಿ, ಜಾಸ್ತಿ ಪೀಸ್ ಕೊಟ್ಟಿದ್ರೆ ಚೆನ್ನಾಗಿತ್ತು, ಕಮ್ಮಿ ಕೊಟ್ಬಿಟ್ಟಿದ್ದಾರೆ. ಹಾಗೆ ಬ್ರೇಕ್ ಮಾಡಿದ್ರೆ ಹಾಂ ಹಾಂ, ಆ ಮೀಟ್ ಕ್ವಾಲಿಟಿ ನೋಡಿ, ಕೆಂಪು ಮೀಟು ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾರೆ. ಫಸ್ಟ್ ನಾವು ಸಿಂಪಲ್ ಪಲಾವ್ನ ಟ್ರೈ ಮಾಡಿ ಅದಾದಮೇಲೆ ಪೀಸ್ ಬರೋಣ. ಒಂದು ಬೈಟ್. ಒಂದೊಳ್ಳೆ ಪಲಾವು. ಆ ಮೀಟಲ್ಲಿರುವಂಥ ಒಂದು ಆ ಫ್ಯಾಟ್ ಇರುತ್ತಲ್ಲ, ಒಳಗಡೆ ಇನ್ಫ್ಯೂಸ್ ಆಗಿರುತ್ತೆ, ಹೆವಿ ಅನಿಸಲ್ಲ. ಆ ಬಾಯಿಗೆ ಹಿಡಿದ ತಕ್ಷಣ ಒಂದು ಲೈಟ್ ಫೀಲ್ ಇದೆಯಲ್ಲ, ಲೈಟ್ ಫೀಲ್ ಗೊತ್ತಾಗ್ತಾ ಹೋಗುತ್ತೆ. ಜಾಸ್ತಿ ಮಸಾಲ ಡಾಮಿನೇಷನ್ ಇಲ್ಲ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಚೆನ್ನಾಗಿರೋಂಥ ಮಸಾಲ. ಚೆನ್ನಾಗಿದೆ. ಆ ಮೀಟ್ದು ಆ ಒಂದು ಹೇಳಿದ್ನಲ್ಲ ಫ್ಯಾಟು ಪ್ರತಿಯೊಂದು ಬೈಟಲ್ಲೂ ಗೊತ್ತಾಗ್ತಾ ಹೋಗುತ್ತೆ. ಮಸಾಲ ಕೂಡ ಪರ್ಫೆಕ್ಟಾಗಿ ಹಿಡಿದಿರುತ್ತೆ. ಹೆವಿ ಮಸಾಲ ಅನಿಸಲ್ಲ, ಒಂದು ಲೈಟ್ ಮಸಾಲ, ಆ ಒಂದು ಫ್ಯಾಟು ಎರಡೂ ಬ್ಲೆಂಡ್ ಆಗಿ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇದೆ. ಹಾಗೆ ಸ್ವಲ್ಪ ಪೀಸ್ನ ಟ್ರೈ ಮಾಡೋಣ. ಪೀಸ್ ಅಂತೂ ಚೆನ್ನಾಗಿ ಬೆಂದೋಗಿದೆ. ಬಾಯಿಗೆ ಹಾಕಿದ ತಕ್ಷಣ ಲೈಟಾಗಿ ಚೌಕು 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 ಅಂತ ಸಿಗ್ತಾ ಇರುತ್ತೆ, ಮಜಾ ಇದೆ. ಮತ್ತು ಆ ಫ್ಲೇವರು, ಆ ಒಂದು ಪಲಾವ್ ಫ್ಲೇವರ್ ಇದೆಯಲ್ಲ, ಲೈಟಾಗಿ ಆ ಒಂದು ಪೀಸಲ್ಲಿ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ಸ್ವಲ್ಪ ಮೀಟು, ಸ್ವಲ್ಪ ಪಲಾವು ಎರಡು ಮಿಕ್ಸ್ ಮಾಡಿ ಒಂದು ಬೈಟ್. ಸೂಪರ್ ಹೌದಾ, ಬಿಸಿ ಬಿಸಿ ತಿನ್ನಿ, ಪಕ್ಕಾ ಇಷ್ಟ ಆಗುತ್ತೆ. ನಂತರ ಹಾಫ್ ಪೀಸೆಲ್ಲ ತೊಗೋಬೇಡಿ, ಫುಲ್ ತೊಗೊಳ್ಳಿ, ಜಾಸ್ತಿ ಪೀಸ್ ಕೊಡ್ತಾರೆ, ಆರಾಮಾಗಿ ಖಾಲಿ ಮಾಡ್ತೀರಾ. ಇದ್ರ ಜೊತೆಗೆ ಲೈಟಾಗಿ ಫ್ರೈ ಟೈಪಲ್ಲೋ ಇಲ್ಲಾಂತಂದರೆ ಈ ಬೋಟಿ ಗೀಟಿ ಎಕ್ಸ್ಟ್ರಾ ತೊಗೊಂಡ್ರೆ ಅದ್ಭುತವಾಗಿರುತ್ತೆ. ಸೊ ನಾವು ನೆಕ್ಸ್ಟು ಯಾವುದಕ್ಕೆ ಹೋಗೋಣ? ಕೈಮಾಗೆ ಹೋಗ್ಬಿಡೋಣ. ಎಸ್, ಒಳ್ಳೆ ಮಸಾಲ ಭರಿತವಾಗಿರೋಂಥ ದೊಡ್ಡ ಕೈಮಾ ಉಂಡೆ. ಆಹಾ, ಈ ಕೈಮಾ ಬಾಲ್ ನೋಡ್ತಾ ಇದ್ರೆ ಟಪಕಂತ ಬಾಯಿಗೆ ಹಾಕೋಬೇಕಂತ ಅನಿಸ್ತಾ ಇದೆ. ಬ್ರೇಕ್ ಮಾಡಿದ್ರೆ ಅಯ್ಯೋ ಅಯ್ಯೋ, ಹೆಂಗೋ ಕೆಳಗಡೆ ಬೀಳಲಿಲ್ಲ ಪುಣ್ಯಕ್ಕೆ, ಆ ಕಡೆ ಈ ಕಡೆ ಎರಡು ತಟ್ಟೆಗೆ ಬಿತ್ತು. ತುಂಬ ಗಟ್ಟಿ ಇದೆ ನೋಡಿ. ಹಂಗೆ ಸ್ವಲ್ಪ ಗ್ರೇವಿಗೆ ಮಿಕ್ಸ್ ಹೊಡೆದ್ಬಿಟ್ಟು ತಿನ್ನೋಣ.
ಮೀಟ್ಗಿಂತ ಅದರಲ್ಲಿರುವಂಥ ಮಸಾಲ ಡಾಮಿನೇಷನ್ ಇದೆ, ಮತ್ತು ಒಳಗಡೆ ತುಂಬ ಗಟ್ಟಿ ಇದೆ. ನಾನೊಂದು 2-3 ಕಡೆ ಟ್ರೈ ಮಾಡಿದ್ದೀನಿ, ಸುಮಾರು ಕಡೆ ಟ್ರೈ ಮಾಡಿದ್ದೀನಿ, ತುಂಬ ಸಾಫ್ಟಾಗಿರುತ್ತೆ. ಇಲ್ಲಿ ಗಟ್ಟಿ ಕನ್ಸಿಸ್ಟೆನ್ಸಿ ಜೊತೆಗೆ ಆ ಮಸಾಲ ಇನ್ಫ್ಯೂಸ್ ಒಳಗಡೆ ಇಳಿದಿರುತ್ತಲ್ಲ, ಮಜಾ ಇರುತ್ತೆ. ನಿಜ ಚೆನ್ನಾಗಿದೆ. ದೊಡ್ಡ ದೊಡ್ಡ ಉಂಡೆ. ಪ್ರೈಸ್ ಎಷ್ಟಂತ ಗೊತ್ತಿಲ್ಲ, ಕೇಳಿಬಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕ್ತೀನಿ. ಮೋಸ್ಟ್ಲಿ ಒಂದು 25, 20, 25, 30 ರೂಪಾಯಿ ಒಳಗಡೆನೇ ಬರುತ್ತೆ ಒಂದು ಪೀಸು. ಸ್ವಲ್ಪ ಗ್ರೇವಿಗೆ ಹಂಗೆ ಉಲ್ಟಾ ಹೊಡೆದು ತಿಂದರೆ ಅಲ್ಟಿಮೇಟ್. ಸೂಪರ್ ಹೌದಾ? ಆ ಮೀಟು ಗೊತ್ತೇ ಆಗಲ್ಲ, ಅಲ್ಲಿರುವಂಥ ಮಸಾಲ ಜಾಸ್ತಿ ಗೊತ್ತಾಗುತ್ತೆ. ತಿಂದಾದ್ಮೇಲೆ ಈಗ ಬೋಂಡ ತಿಂದರೆ ಯಾವ ಥರ ಇರುತ್ತೆ ಗೊತ್ತಾ? ಈ ನಾರ್ಮಲ್ಲು ಈರುಳ್ಳಿ ಬೋಂಡ ತಿಂದರೆ ಆ ಒಂದು ಫ್ಲೇವರ್ ಗೊತ್ತಾಗ್ತಾ ಹೋಗುತ್ತೆ, ಯಥೇಚ್ಛವಾಗಿ ಗೊತ್ತಾಗದೆ ಆ ಒಂದು ಫ್ಲೇವರು. ಈ ಗ್ರೇವಿಗೆ ಲೈಟಾಗಿ ಆ ಮುದ್ದೆ ಗಿದ್ದೆ ತೊಗೊಂಡು ತಿಂದ್ರಂತೂ ಅಲ್ಟಿಮೇಟ್ ಇರುತ್ತೆ. ಮುದ್ದೆ ಆರ್ಡರ್ ಮಾಡೋಣ. ನೆಕ್ಸ್ಟು ಬೋಟಿ. ಈ ಬೋಟಿ ಅಂತೂ ಬಿಸಿ ಬಿಸಿಯಾಗಿದ್ದರೆ ಕ್ರೇಜಿ ಇರೋದು. ಎಲ್ಲ ಶಾರ್ಟ್ಸ್ ಅದು ತೊಗೊಳ್ಳೋದು ಆರೋಗ್ಬಿಟ್ಟಿದೆ. ಹಂಗೇ ತಗೊಂಡು ತಿನ್ನೋಣ. ಆ ಬೋಟಿ ಫ್ಲೇವರ್ ನಿಮ್ಗೆ ಜಾಸ್ತಿ ಗೊತ್ತಾಗಲ್ಲ. ಆ ಎಗ್ ಇರುತ್ತಲ್ಲ, ಎಗ್ಗು ಡಾಮಿನೇಷನು. ಜಾಸ್ತಿ ಸ್ಪೈಸಿ ಇಲ್ಲ, ಆ ಸ್ಪೈಸಿನೆಸ್ಸು ಬ್ಯಾಲೆನ್ಸ್ಡ್ ಆಗಿದೆ. ತಿಂತಾ ಇದ್ರೆ ತಿಂತಾನೆ ಇರ್ಬೇಕನ್ಸುತ್ತೆ, ಆ ಒಂದು ಫೀಲ್ ಇದೆ. ತಿಂತಾ ಇದ್ರೆ ತಿಂತಾನೆ ಇರಪ್ಪ ಅನ್ನೋ ಥರ. ಹೆವಿ ಮಸಾಲ ಅನ್ಸಲ್ಲ, ಮಕ್ಕೂಡ ಹೊಡಿಯಲ್ಲ. ಬಿಸಿ ಇದ್ರಂತೂ ಕ್ರೇಜಿ ಇದ್ದಿರೋದು. ಸೂಪರ್ ಇದೆ. ಎಗ್ಗು ಡಾಮಿನೇಷನು ಸ್ಟಾರ್ಟಿಂಗಲ್ಲಿ ಬಾಯಿಗೆ ಇಟ್ಟ ತಕ್ಷಣ ಆ ಒಂದು ಎಗ್ ಫ್ಲೇವರು ಫುಲ್ಲು ಬಾಯಿ ಸ್ಪ್ರೆಡ್ ಆಗುತ್ತೆ. ಅದಾದಮೇಲೆ ಜಗಿತಾ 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 ಆ ಒಂದು ಬೋಟಿ ಸ್ಮೆಲ್ ಅನ್ನೋದಿಲ್ಲ, ಬಟ್ ಆ ಬೋಟಿದು ರಿಯಲ್ ಟೇಸ್ಟ್ ಇದೆಯಾ, ರಿಯಲ್ ಟೇಸ್ಟ್ ಗೊತ್ತಾಗ್ತಾ ಹೋಗುತ್ತಾ. ಬೆಸ್ಟ್ ಇದೆ. ನೀವು ಬಿಸಿ ತಿನ್ನಿ, ನನಗೆ ಆರೋಗ್ಯ ಅಷ್ಟೇ. ಮುದ್ದೆ ಆರ್ಡ್ರ್ ಮಾಡ್ಕೊಳ್ಳೋಣ. ಅಣ್ಣ ಮುದ್ದೆ ಒಂದು ಕೊಡ್ತೀರಾ? ನೆಕ್ಸ್ಟು ತಲೆ ಮಾಂಸಕ್ಕೆ ಬಂದ್ಬಿಡೋಣ. ಆಹಾ, ನಾನು ಆ್ಯಕ್ಚುಲಿ ಬ್ರೈನ್ ಹುಡ್ಕೊಬಂದೆ, ಬ್ರೈನ್ ಖಾಲಿ ಆಗಿದೆ ಅಂತಂದರು. ಸರಿ ತಲೆ ಮಾಂಸ ಆರ್ಡ್ರ್ ಮಾಡಿದ್ನಲ್ಲ, ಈಗ ಟ್ರೈ ಮಾಡೋಣ ಅಂತ ತಲೆ ಮಾಂಸ ತೊಗೊಂಡಿದ್ದೀನಿ. ಆಹಾ, ಮೀಟು ಚೆನ್ನಾಗಿ ಬೆಂದಿದ್ರೆ ಮಾತ್ರ ಇದು ಅದ್ಭುತವಾಗಿರುತ್ತೆ. ಓ, ಬೇಯಿಸಿದ್ದಾರೆ, ಚೆನ್ನಾಗಿ ಬೆಂದೋಗಿದೆ. ಸಿಕ್ಕಾಪಟ್ಟೆ ಮಸಾಲ. ಈ ಮಿಲ್ಟ್ರಿ ಹೋಟ್ಲ್ ಅಂದ್ರೆ ಒಂದು ಮಸಾಲ, ಆ ಡಾಮಿನೇಷನು ಸೂಪರಾಗಿರುತ್ತೆ. ಸ್ವಲ್ಪ ಹಂಗೆ ಗ್ರೇವಿ ಜೊತೆಗೆ ಮಿಕ್ಸ್ ಮಾಡಿ ತಿನ್ನೋಣ. ಮುದ್ದೆನೂ ಬರುತ್ತೆ, ಮುದ್ದೆ ಜೊತೆಗೆ ಟ್ರೈ ಮಾಡೋಣ.
ಚೆನ್ನಾಗಿದೆ, ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾರೆ. ಆ ಸ್ಕಿನ್ ಇರುತ್ತಲ್ಲ, ಅದು ಲೈಟಾಗಿ ಬೆಂದೋಗಿರುತ್ತೆ, ಮತ್ತು ಸುಟ್ಟಿರ್ತಾರಲ್ಲ ಅದೊಂದು ಫ್ಲೇವರ್ ಡಾಮಿನೇಷನ್ ಇರುತ್ತೆ. ಮತ್ತು ಮಸಾಲೆ ಇದೆಯಲ್ಲ, ಆ ಮೀಟ್ ಒಳಗಡೆ ಇಳಿದಿರುತ್ತೆ, ಆ ಜ್ಯೂಸಿನೆಸ್ಸು ತಿಂದಾದ್ಮೇಲೆ ಗೊತ್ತಾಗ್ತಾ ಹೋಗುತ್ತೆ. ನಿಜ ಚೆನ್ನಾಗಿದೆ. ಇನ್ನೊಂದು ಬೈಟ್ ಮಾಡಿ ನಾವು ತಿಂತಾ ಇರ್ಬೇಕಾದ್ರೆ ಮುದ್ದೆನೂ ಬಂದ್ಬಿಡ್ತು. ಮುದ್ದೆ ಕೊಟ್ಟಿದ್ದಾರೆ. ಹಂಗೆ ಸ್ವಲ್ಪ ಬೋಟಿ ಜೊತೆಗೆ ಟ್ರೈ ಮಾಡೋಣ. ಬಿಸಿ ಬಿಸಿ ಮುದ್ದೆ ತೊಗೊಂಡಿರೋ ಎಲ್ಲ ಐಟಮಲ್ಲಿ ಬಿಸಿಯಾಗಿರೋದು ಮುದ್ದೆ ಒಂದೇ. ಹಿಂಗೆ ಮುರ್ಕೊಂಡು ಗ್ರೇವಿ ಜೊತೆ ಡಿಪ್ ಹೊಡೆದು ಒಂದು ಬೈಟು. ಆಹಾ ಆಹಾ, ಒಳ್ಳೆ ಸಾಂಬಾರು, ಒಳ್ಳೆ ಗ್ರೇವಿ. ಆ್ಯಕ್ಚುಲಿ ಆ ಮುದ್ದೆ ಜೊತೆ ಮರ್ಜಾಗ್ಬಿಟ್ಟು ತಿನ್ನಬೇಕಾದ್ರೆ ಬೆಸ್ಟಾಗಿದೆ. ಬೇರೆ ಸಾಂಬಾರು ಅವಶ್ಯಕತೆ ಇಲ್ಲ ಅನ್ಸ್ಬಿಡುತ್ತೆ. ಜಸ್ಟ್ ನೀವು ತಲೆ ಮಾಂಸ ತಗೊಂಡು ಆ ಗ್ರೇವಿ ಎಕ್ಸ್ಟ್ರಾ ತೊಗೊಂಡು ಮುದ್ದೆ ತಿಂತಾಯಿದ್ರೆ ಒಂದಲ್ಲ ಎರಡಲ್ಲ ಮೂರು ಮೂರು ಮುದ್ದೆ ತಿಂದುಬಿಡ್ತೀರ. ಆ ಥರ ಒಂದು ಟೇಸ್ಟ್ ಇದೆ. ಆ ಒಂದು ನಾಟಿ ಫ್ಲೇವರು ಯಥೇಚ್ಛವಾಗಿದೆ, ಸೂಪರಾಗಿದೆ. ಬಂದರೆ ಟ್ರೈ ಮಾಡಿ ಮುದ್ದೆ ಜೊತೆಗೆ ತಲೆ ಮಾಂಸ. ನೆಕ್ಸ್ಟ್ ನಾವು ಅವ್ರು ಟ್ರೈ ಮಾಡೋಣ, ಇದಕ್ಕೆ ಹೋಗ್ಬಿಡೋಣ ಮಟನ್ ಫ್ರೈಗೆ. ಸಿಕ್ಕಾಪಟ್ಟೆ ಆ ಮಸಾಲೆ ಭರಿತವಾಗಿ ಆಯ್ಲಿ ಆಗಿದೆ, ಓವರ್ಫ್ಲೋ ಮಾಡಿಬಿಟ್ಟಿದ್ದಾರೆ ಆ ಒಂದು ಗ್ರೇವಿನ ನೋಡಿ. ಆ ತಿಕ್ ಲೈಟ್ ವಾಟ್ರ್ ವಾಟ್ರ್ ಇರುವಂಥ ಗ್ರೇವಿ, ಕೆಂಪು ಟೊಮೊಟೊ ಬೇಯಿಸಿರುವಂಥ ಒಂದು ಗ್ರೇವಿ. ಫಸ್ಟ್ ಪೀಸ್ನ ಹಂಗೆ ತಗೋ ಟ್ರೈ ಮಾಡೋಣ. ಮೂಳೆಗಳು ಜಾಸ್ತಿ ಇದೆ, ಮಟನ್ ಅಂದ್ರೇ ಮೂಳೆ ಜಾಸ್ತಿ. ಹಂಗೆ ತಗೊಂಡು ಬ್ರೇಕ್ ಮಾಡಿದ್ರೆ ಆಹಾ, ಒಳ್ಳೆ ಎಲ್ಲ ಫುಲ್ಲು ಮೀಟ್ ಪೂರ್ತಿ ಮಸಾಲೆ ಇಟ್ಕೊಂಡ್ಬಿಟ್ಟಿದೆ ಆ ಒಂದು ಟೊಮೊಟೊ ಬೇಸ್ ಗ್ರೇವಿದು. ಒಂದು ಬೈಟ್ ಮಾಡೋಣ. ಪೀಸು ಚೆನ್ನಾಗಿ ಬೆಂದೋಗಿದೆ. ಆ ಒಂದು ಗ್ರೇವಿ ಪೀಸ್ ಒಳಗಡೆ ಎಳ್ದಿರುತ್ತಲ್ಲ, ಲೈಟಾಗಿ ಸ್ವೀಟ್ ಕನ್ಸಿಸ್ಟೆನ್ಸಿ ಮತ್ತು ಖಾರ ಎರಡೂ ಮರ್ಜಾಗಿ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡ್ತಾಯಿದೆ. ಟೊಮೊಟೊ ಸಿಕ್ಕಾಪಟ್ಟೆ ಮತ್ತು ಒಂದು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿರ್ತಾರಲ್ಲ, ಅದರ ಫ್ಲೇವರು ಯಥೇಚ್ಛವಾಗಿ ಡಾಮಿನೇಷನ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಪರೋಟ ಗಿರೋಟ ಇಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಾವು ಮುದ್ದೆ ಟ್ರೈ ಮಾಡೋಣ ಇದು ಒಂದು ಪೀಸ್ ತಿಂದು. ಸೂಪರಾಗಿದೆ. ಮಟನ್ ಮೂಳೆ ಸಿಕ್ಬಿಟ್ರೆ ಸಡಿಯೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಆಡಿರುತ್ತೆ. ಹಾಗೆ ಮುದ್ದೆ ಸ್ವಲ್ಪ ಬ್ರೇಕ್ ಮಾಡಿಕೊಂಡು ಚೆನ್ನಾಗಿದೆ ಸಿಕ್ಕಾಪಟ್ಟೆ. ಆ ಒಂದು ಟೊಮೊಟೊ ಡಾಮಿನೇಷನು ಮುದ್ದೆಗಿಟ್ಟ ತಕ್ಷಣ ಗೊತ್ತಾಗ್ಬಿಡುತ್ತೆ. ಇದೊಂದು ಹುಳಿ ಅಂತಾರೆ ಗೊತ್ತಾ, ಟೊಮೊಟೊ ಹುಳಿ ಸೇಮ್ ಅದೇ ಥರನೇ ಇದೆ, ಬಟ್ ಚೆನ್ನಾಗಿದೆ ಮುದ್ದೆಗೆ, ಡಿಫ್ರೆಂಟಾಗಿದೆ. ಚಪಾತಿ ಇಲ್ಲ ಮತ್ತು ಪರೋಟ ಜೊತೆ ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ. ಓಕೆ, ನೆಕ್ಸ್ಟು ಮಟನ್ ಚಾಪ್ಸ್ ಅಂತ ಕೊಟ್ಟಿದ್ದಾರೆ. ನಾನೆಲ್ಲ ಕ್ವಾರ್ಟರ್ ತೊಗೊಂಡಿದ್ದೀನಿ, ನೀವು ಫುಲ್ ತೊಗೋಬೋದು. ಜಾಸ್ತಿ ತಿಕ್ಕಿಲ್ಲ ಗ್ರೇವಿ, ಮಿಡ್ ರೇಂಜಲ್ಲಿರೋಂಥ ಒಂದು ಗ್ರೇವಿ. ಈ ಮಟನ್ ಚಾಪ್ಸ್ ಜೊತೆಗೆ ಇಡ್ಲಿ ಗಿಡ್ಲಿ ಇದ್ರ ಅಂತೂ ಕ್ರೇಜಿ ಅಂತಲೇ ಹೇಳ್ತೀನಿ. ಆ ಪೀಸ್ ಕೂಡ ನೋಡಿ, ಪ್ರತಿಯೊಂದು ಕೂಡ ಆ ಮೀಟ್ ಕ್ವಾಲಿಟಿ ಅಲ್ಟಿಮೇಟ್ ಇದೆ. ಒಂದೊಳ್ಳೆ ಫ್ರೆಶ್ ಮೀಟು. ಅವರೇ ಹೇಳ್ತಾಯಿದ್ರು ಸರ್, ಪ್ರತಿಯೊಂದಕ್ಕೂ ಹುಡುಕಿ ಹುಡುಕಿ ನಾವು ಮೀಟ್ನ ಸೆಲೆಕ್ಟ್ ಮಾಡ್ತೀವಿ ಅಂತ. ಈಗ ಮಟನ್ ಪಲಾವ್ಗೇನೆ ಸಪ್ರೇಟಾಗಿ, ಫ್ರೈಗೇನೆ ಸಪ್ರೇಟಾಗಿ, ಸಾಂಬಾರಿಗೇನೆ ಸಪ್ರೇಟಾಗಿ ಮಾಡ್ತೀವಿ ಅಂತಂದರು. ಆಹಾ, ಸಖತ್ತಾಗಿದೆ. ಸ್ವಲ್ಪ ಹಂಗೆ ಗ್ರೇವಿ ಜೊತೆಗೆ ಡಿಪ್ ಮಾಡಿಬಿಟ್ಟು ಒಂದು ಬೈಟ್. ನಿಮ್ಗೆ ಆ ಸ್ಪೈಸಿನೆಸ್ ಹೆಚ್ಚಿಗೆ ಗೊತ್ತಾಗಲ್ಲ. ಇದರಲ್ಲೂ ಕೂಡ ಆ ಮಸಾಲೆ ಡಾಮಿನೇಷನು, ಅದು ಇದ್ರಲ್ಲಿ ರುಬ್ಬಾಕಿರ್ತಾರಲ್ಲ ಸೊಪ್ಪು ಗಿಪ್ಪೆಲ್ಲ ಎಲ್ಲ ಕೂಡ ಮರ್ಜಾಗಿ ಸಖತ್ತಾಗಿದೆ. ಇಡ್ಲಿ ಜೊತೆ ತಿನ್ನೋದು ಇನ್ನೂ ಅದ್ಭುತವಾಗಿರುತ್ತೆ. ಇಡ್ಲಿ ವಿತ್ ಮಟನ್ ಚಾಪ್ಸು ಸ್ವಲ್ಪ ತಿಕ್ಕಾಗಿದ್ದು ಆ ಇಡ್ಲಿ ಜೊತೆ ಮರ್ಜಾಕೊಂಡು ತಿಂದ್ರಂತೂ ಅಲ್ಟಿ ಕಾಂಬೋ. ಹಾಗೆ ಸ್ವಲ್ಪ ಒಂದೊಂದು ಬೈಟ್ ಮಾಡೋಣ. ಚೆನ್ನಾಗಿದೆ, ಜಾಸ್ತಿ ಸ್ಪೈಸಿನೆಸ್ ಇಲ್ಲ, ಮಿಡ್ ಸ್ಪೈಸಿ ಇಷ್ಟಪಡ್ತೀನಿ ಅಂದರೆ ಇದನ್ನ ಟ್ರೈ ಮಾಡ್ಬೋದು. ಚಿಕ್ಕ ಮಕ್ಕಳು ಇಲ್ಲಾಂದರೆ ಜಾಸ್ತಿ ಖಾರ ಇಷ್ಟಪಡ್ತಾ ಇರೋರು ಇದನ್ನು ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ. Final item mutton kurma. ಆಹಾ, ನೋಡಿ, ತಿಕ್ಕ ಒಂದು ಲೈಟ್ ತಿಕ್ಕ ಕನ್ಸಿಸ್ಟೆನ್ಸಿ ಇರುವಂಥ ಒಂದು ಗ್ರೇವಿ ಕುರ್ಮಾ. ಕುರ್ಮಾ ಅಂದರೆ ಒಂದು ಸಾಂಬಾರು ಕನ್ಸಿಸ್ಟೆನ್ಸಿಯಲ್ಲಿ ಬರುವಂಥ ಒಂದು ಐಟಮು. ಹಾಗೆ ಸ್ವಲ್ಪ ಡಿಪ್ ಮಾಡಿಕೊಂಡು ತಿಂದ್ಬಿಡೋಣ. ಮೀಟ್ ಅಂತೂ ಮಾತಾಡೋಂಗೆ ಇಲ್ಲ, ಬೆಸ್ಟ್ ಇದೆ. ಹೇಳ್ದಲ್ಲ, ಒಂದು ಮಟನ್ ಸಾಂಬಾರು ಮನೇಲಿ ಮಾಡಿದ್ರೆ ಯಾವ ಥರ ಇರುತ್ತೋ ಸೇಮ್ ಅದೇ ಥರನೇ ಇದೆ. ಸ್ವಲ್ಪ ಮಸಾಲೆ ಭರಿತವಾಗಿರುತ್ತೆ ಅಷ್ಟೇ. ಮನೇಲಿ ಕೂಡ ಜಾಸ್ತಿ ಮಸಾಲೆ ಹಾಕಿ ಮಾಡಿದಾಗ ಏನು ಫೀಲ್ ಕೊಡುತ್ತೋ ಆ ಒಂದು ಫೀಲ್ ಕೊಡೋಂಥ ಒಂದು ಗ್ರೇವಿ. ಆ ಪೀಸ್ ಕೂಡ ನೀಟಾಗಿ ಒಂದು 90% ಬೇಯಿಸಿರ್ತಾರೆ, ಒಂದು 10% ಬೆಂದಿರಲ್ಲ. ಬಟ್ ತಿಂತಾಯಿದ್ರೆ ಆ ಚಿವು ಚಿವು ಆಗಿ ಸಿಗುತ್ತಲ್ಲ ಬಾಯಲ್ಲಿ, ಅಲ್ಟಿಮೇಟ್ ಇದೆ. ಜ್ಯೂಸಿಯಾಗಿ ಆ ಒಂದು ಮಸಾಲ ಇಳಿದಿರುತ್ತಲ್ಲ, ಕ್ರೇಜಿ. ಇನ್ನೊಂದು ಬೈಟು, ಅದಾದ್ಮೇಲೆ ಮುದ್ದೆ ಟ್ರೈ ಮಾಡೋಣ. ಸುಬ್ಬಯ್ಯ, ಹಂಗೆ ಸ್ವಲ್ಪ ಮುದ್ದೆ ತೊಗೊಂಡು ಮುದ್ದೆ ಹಂಗೆ ಹೊರಟು ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿಬಿಟ್ಟು ಒಂದು ಬೈಟು. ಹಾಂ, ಸೂಪರಾಗಿದೆ. ಒಂದು ಒಳ್ಳೆ ಕುರ್ಮಾ ಅಂತಲೇ ಹೇಳ್ತೀನಿ. ಈ ನಾನು ಟ್ರೈ ಮಾಡಿದ ಪ್ರತಿಯೊಂದು ಐಟಮ್ನು ಕೂಡ ಸ್ಪೈಸಿನೆಸ್ ನಿಮ್ಗೆ ಜಾಸ್ತಿ ಇರಲ್ಲ, ಬ್ಯಾಲೆನ್ಸ್ಡ್ ಆಗಿರುತ್ತೆ. ಆ ಮಸಾಲೆ ಕೂಡ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಮುದ್ದೆ ಜೊತೆ ತಿಂದ್ರಂತೂ ನಾನು ಟ್ರೈ ಮಾಡಿದ್ರಲ್ಲಿ ಇದು ತಲೆ ಮಾಂಸ ಅಲ್ಟಿಮೇಟು, ಇದು ಸೂಪರು. ಇದು ನೀವು ಮಟನ್ನ ಫ್ರೈನ ಬಂದು ನೀವು ಮಟನ್ ಅಥವಾ ಚಿಕನ್ ಫ್ರೈನ ಬಂದು ನೀವು ಪರೋಟಾಗೆ ಟ್ರೈ ಮಾಡ್ಬೋದು, ಸೂಪರಾಗಿರುತ್ತೆ. ಬೋಟಿ ಅಂತೂ ಮಿಸ್ ಮಾಡದೆ ಟ್ರೈ ಮಾಡಿ, ನಿಜ ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಸೊ ಎಲ್ಲನೂ ತಿಂದು ಖಾಲಿ ಮಾಡಿದ್ದಾಯಿತು. ಇನ್ನು ಇರೋ ಐಟಮ್ನ ನಾನು ಖಾಲಿ ಮಾಡ್ಕೊಂಡು ಹೊರಡಬೇಕು. ಸೊ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ಕೊತೀನಿ. ಈ ಜಾಗದ ಬಗ್ಗೆ ನಾನು ಮೊದಲೇ ಹೇಳ್ದಂಗೆ ಶುರುವಾಗಿ 35 ವರ್ಷ ಆಗಿದೆ. ಮೊದಲು ಬಾರ್ ಭುವನೇಶ್ವರಿ, ಜೈ ಭುವನೇಶ್ವರಿ ಬಾರ್ ಅಂತ ಮಾಡ್ತಾ ಇದ್ರಂತೆ. ಬಾರಿಂದ ಇಲ್ಲಿಗೆ ಕನ್ವರ್ಟ್ ಆಗಿ ಜೈ ಭುವನೇಶ್ವರಿ ಸಿದ್ದಣ್ಣ ಮಿಲ್ಟ್ರಿ ಹೋಟ್ಲ್ ಅಂತ ಮಾಡ್ಕೊಂಬರ್ತಾ ಇದ್ದಾರೆ. ಲೋಕಲಿ ಸ್ವಲ್ಪ ಪಾಪ್ಯುಲರ್ ಆಗಿರುವಂಥ ಜಾಗನೇ. ಇದ್ರ ಎಕ್ಸಾಕ್ಟ್ ಲೊಕೇಶನ್ ಬಂದು ನಮ್ಮ Kollegala KSRTC bus stop ಇದೆಯಲ್ಲ, ಬಸ್ ಸ್ಟಾಪಿಂದ ಜಸ್ಟ್ ಒಂದು 10-20 ಮೀಟ್ರ್ ಮುಂದೆ ಬಂದರೆ ಬಿ ಮಾರ್ಟ್ ಅಂತ ಸಿಗುತ್ತೆ ನಿಮಗೆ. ಅದರ ಎಕ್ಸಾಕ್ಟ್ ಆಪೋಸಿಟ್ಲೇ ಬರುವಂಥ ಒಂದು ಜಾಗ. ಇನ್ನು ಇವ್ರ ಟೈಮಿಂಗ್ಸು ಬೆಳಗ್ಗೆ 10 ಗಂಟೆಗೆ ನಿಮಗೆ ಮಟನ್ ಪಲಾವ್ ಎಲ್ಲ ಸಿಕ್ಬಿಡುತ್ತಂತೆ. ಸಂಜೆ ಒಂದು ನೈಟು 10, 10:30ವರೆಗೂ ರನ್ ಮಾಡ್ಕೊಂಬರ್ತಾ ಇದ್ದಾರೆ. ನಿಮ್ಗೆ ವಾರದಲ್ಲಿ ಯಾವತ್ತು ಬಂದರೂ ಕೂಡ ಒಂದು ಹೋಟ್ಲ್ ಓಪನ್ ಇರುತ್ತೆ. ಮಂಡೇ ಓಪನ್ ಇರಲ್ಲ, ಅಮಾವಾಸ್ಯೆಗೆ ಓಪನ್ ಇರಲ್ಲ ಅಂತಲ್ಲ, ಪ್ರತಿಯೊಂದು ದಿನನೂ ಕೂಡ ಓಪನ್ ಇರುತ್ತೆ. ಸೊ ಬಂದು ಟ್ರೈ ಮಾಡಿ. ಪ್ರತಿಯೊಂದು ಐಟಮ್ ಕೂಡ ನಿಮಗೆ ಲೈಟಾಗಿರುತ್ತೆ, ಹೆವಿ ಅನ್ಸಲ್ಲ. ಇಷ್ಟು ಐಟಮ್ ಟ್ರೈ ಮಾಡಿದ್ನಲ್ಲ, ಯಾವ ಐಟಮ್ ಕೂಡ ನನಗೆ ಹೆವಿ ಅನಿಸಿಲ್ಲ. ಬಂದರೆ ಟ್ರೈ ಮಾಡಿ, ಮಿಸ್ ಮಾಡದೆ ಟ್ರೈ ಮಾಡಿ. ಸೊ ನಾನು ಹೊರಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಿಗ್ತೀರಿ. Take care, bye.